ರಾಜ್ಯಾದ್ಯಂತ ಹನಿ ಟ್ರ್ಯಾಪ್ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸದನದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಶಾಸಕರಾಗಿರುವಂಥ ಭರತ್ ಶೆಟ್ಟಿ ಅವರಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಬಿಜೆಪಿ ಸಾಕಷ್ಟು ಈ ವಿಚಾರದಲ್ಲಿ ಉನ್ನತ ಮಟ್ಟದ ತನಿಖೆ ಆಗಬೇಕು, ಸಿಬಿಐಗೆ ಕೊಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಮಾಡ್ಕೊಂಡು ಬರ್ತಾ ಇದೆ. ಯಾವ ರೀತಿಯಾದಂಥ ಹೋರಾಟ ಇರುತ್ತೆ ಇದರ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ?
ನೋಡಿ, ಫ್ಲೋರ್ ಆಫ್ the ಹೌಸಲ್ಲಿ ಒಂದು ಸಿಟ್ಟಿಂಗ್ ಗೌರ್ಮೆಂಟ್ನ ಸಿಟ್ಟಿಂಗ್ ಮಿನಿಸ್ಟ್ರು ಬಂದು ತನ್ನ ರಕ್ಷಣೆಯನ್ನು ಕೋರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಅದಕ್ಕೆ ಸರಿಯಾದ ಸ್ಪಂದನೆ ಕೊಟ್ಟಿದ್ದು ನಮಗೆ ಕಾಣಲಿಲ್ಲ. ಹೈ ಲೆವೆಲ್ ಎನ್ಕ್ವೈರಿ ಅಂತ ಹೇಳ್ತಾರೆ. ಹೈ ಲೆವೆಲ್ ಎನ್ಕ್ವೈರಿ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಇವರು 48 ಜನರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತ ಹೇಳ್ತಾರೆ. ರಾಜ್ಯದಿಂದ ರಾಷ್ಟ್ರ ಮಟ್ಟದವರೆಗೆ ದೊಡ್ಡ ದೊಡ್ಡ ನಾಯಕರು ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ತಾರೆ, ಜಡ್ಜಸ್ಗಳ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ತಾರೆ. It's a sensitive matter. ಇದನ್ನು ನೀವು ಸಣ್ಣದಾಗಿ ಇಲ್ಲಿ ಹೈ ಲೆವೆಲ್ ಎನ್ಕ್ವೈರಿ ಅಂತ ಹೇಳಿ ಮೂಡ ಎನ್ಕ್ವೈರಿ ಮಾಡಿದಾಗ ಮಾಡಿದರೆ ಆಗುವುದಿಲ್ಲ. ಹಾಗಾಗಿ ನಾವು ಸಿಟ್ಟಿಂಗ್ ಜಡ್ಜಿನ, ಒಬ್ಬರು ಹೈಕೋರ್ಟ್ನ ಸಿಟ್ಟಿಂಗ್ ಜಡ್ಜ್ ಅವರ ಹಿರಿಯರನ್ನು ಮುಂದಿಟ್ಕೊಂಡು ಜುಡಿಷಿಯಲ್ ಎನ್ಕ್ವೈರಿ ಮಾಡಬೇಕನ್ನೋದು ನಮ್ಮ ಬೇಡಿಕೆ. ಯಾವುದೇ ರೀತಿಯ ಡಿಸ್ಕಷನ್ಸ್ಗಳಿಗೆ ಸರ್ಕಾರ ಬದ್ಧರಿಲ್ಲ, ಸರ್ಕಾರ ಮಾತಾಡ್ತಾ ಇಲ್ಲ. ಅವರಿಗೆ ಅವರ ಮೈನಾರಿಟಿ ಬಿಲ್ ಪಾಸ್ ಮಾಡೋದೇ ದೊಡ್ಡ ವಿಷಯ ಆಗಿದೆ. ಇದು ಅವರಿಗೆ ಒಂದು ವಿಷಯವಾಗಿ ಪರಿಗಣಿಸ್ತಾ ಇಲ್ಲ ಬಹುಶಃ ಅವರು. ಇಡೀ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಸಹ ಇಷ್ಟು ದೊಡ್ಡ ಸ್ಕ್ಯಾಮು ಸಿಟ್ಟಿಂಗ್ ಮಿನಿಸ್ಟ್ರು ಬಂದು ಫ್ಲೋರ್ ಆಫ್ the ಹೌಸಲ್ಲಿ ಹೇಳಿದ್ದು ಇದು ಮೊದಲ ಬಾರಿ. ಇದನ್ನು ದೊಡ್ಡದಾದ ವಿಷಯ, ಇದನ್ನು ಲಘುವಾಗಿ ತೆಗೆದುಕೊಳ್ಬಾರ್ದು ಸರ್ಕಾರ.
ಸರ್, ಇದರ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆ ನೀಡ್ತಾ ಬಿಜೆಪಿ ಅವಧಿಯಲ್ಲೂ ಕೂಡ ಈ ಥರದ ಪ್ರಯತ್ನಗಳು ಸಾಕಷ್ಟಾಗಿದೆ, ಅವರ ಅವಧಿಯಲ್ಲೂ ಕೂಡ ಈ ಥರದ ಒಂದಿಷ್ಟು ಪ್ರಕರಣಗಳಾಗಿದೆ, ಅವಾಗ ಅವರು ಸುಮ್ಮನೆ ಇದ್ರು, ಈಗ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಯಾರ ಅವಧಿಯಲ್ಲಿ ಆಗೋದು ವಿಷಯ ಅಲ್ಲ. ಅವ್ರು ಯಾರು 48 ಜನರಿಗೆ ಆಗಿದೆ ಅಂತ ಹೇಳಿದ್ರೆ ನಮಗಿದು ಇನ್ವೆಸ್ಟಿಗೇಷನ್ ಆದರೆ ಗೊತ್ತಾಗ್ತದೆ. ನಾವು ಇನ್ವೆಸ್ಟಿಗೇಷನ್ ಕೇಳ್ತಾ ಇದ್ದೇವೆ, ನೀವು ಇನ್ವೆಸ್ಟಿಗೇಷನ್ ಮಾಡಿ, ನೀವು ಹೈ ಲೆವೆಲ್ ಇನ್ಕ್ವೈರಿ ಅಂತ ನೀವು ಹೇಳ್ತಿದ್ರಿ. ನಮ್ಮ ಯಾರು ಮಿನಿಸ್ಟರ್ಸ್ ಬಂದು ಯಾರು ಫ್ಲೋರ್ ಆಫ್ the ಹೌಸಲ್ಲಿ ಹೇಳಿಲ್ಲ. ನಿಮ್ಮ ಮಿನಿಸ್ಟರ್ ಹೇಳಿದ್ದು, ನಿಮ್ಮ cabinet minister floor of the ಹೌಸಲ್ಲಿ ಹೇಳ್ತಾರೆ, ರಾಜಣ್ಣ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಹೋಗಿ ಪಬ್ಲಿಕಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿಮಗೆಲ್ಲ? ನಿಮ್ಮ ಇಬ್ಬಿಬ್ಬರು ಮಿನಿಸ್ಟ್ರು ಬಂದು ಕಷ್ಟವನ್ನು ತೋಡ್ಕೊಡ್ತಾ ಇದ್ದಾರೆ, ನೀವು ಪುನಃ ಕಾಂಗ್ರೆಸ್, BJP, JDS ಅಂತ ಹೇಳ್ತಾ ಇದ್ರಿ. ಎನ್ಕ್ವೈರಿ ಮಾಡಿ ಮೊದಲು.
ಸರ್, ಈಗ ಸದಾಶಿವನಗರದಲ್ಲಿ CD factory ಇದೆ ಅನ್ನುವಂಥ ವಿಚಾರದಲ್ಲೂ ಕೂಡ ನಿನ್ನೆ ಸದನದಲ್ಲಿ ಬಂದ ಮಾತುಗಳು ಏನು, ಅದರ ಬಗ್ಗೆ ಯಾರಿದ್ದಾರೆ ಇದರ ಹಿಂದೆ ಅಂತ ಸದಾಶಿವನಗರ ಅಂತ ಹೇಳಿದ್ರೆ ಏನು?
ನೋಡಿ, ಅದು ಬಹುಶಃ ಎಲ್ಲೋ ಒಂದು ಕಡೆ ಎಲ್ಲರಿಗೂ ಸಹ ಬೇರೆ ಬೇರೆ ರೀತಿಯಾದ ಡೌಟ್ಗಳಿದೆ. ಒಂದು ಪವರ್ ಸ್ಟ್ರಗಲ್ ಏನಾಗ್ತಾ ಇದೆ, CM ಕುರ್ಚಿಗಾಗಿ ಪವರ್ ಸ್ಟ್ರಗಲ್ಲು ಸರ್ಕಾರದ ಒಳಗೆ ಆಗ್ತಿದೆ ಅನ್ನುವಂಥದ್ದು ಗುಮಾನಿ ಸಹ ಎಲ್ಲರಿಗೂ ಸಹ ಇದೆ. ಹಾಗಾಗಿ ಇವರೆಲ್ಲ ಒಂದು ಭಾಗದ ಸರ್ಕಾರದವರು ನಾ CM ಆಗಬೇಕು ಅನ್ನೋದು, ಮತ್ತೊಂದು ನಾ CM ಅಲ್ಲೇ ಆಗಿ ಮುಂದುವರಿಬೇಕು ಅನ್ನುವಂಥ ಹೋರಾಟದ ಒಂದು ಭಾಗ ಆಗಿರ್ಬೋದು ಅನ್ನುವಂಥದ್ದು ಡೌಟ್ಸ ಕೆಲವರಿಗಿದೆ.
Thank you so much ನಮ್ಮ ಜೊತೆಗೆ ಮಾತನಾಡೋದಕ್ಕೆ. ಸದ್ಯಕ್ಕೆ ಇವಿಷ್ಟು ಭರತ್ ಶೆಟ್ಟಿ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿಕ ನ್ಯಾಡಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.